ಮೊದಲನೇದಾಗಿ ಕೆಂಚಣ್ಣವರೇನು ನೀರ್ ತುಂಬಿಸೋ ವಿಷಯದಲ್ಲಿ ಪ್ರಸ್ತಾಪ ಮಾಡಿದ್ರು, ಆ ನೀರ್ ತುಂಬಿಸೋ ವಿಷಯದಲ್ಲಿ ಟೌನ್ಶಿಪ್ ಆಗ್ಲಿ ಆಗದಿರ ಇರ್ಲಿ, ಅದನ್ನ ಅರ್ಸೆ ಹರ್ಸ್ಕೊಡ್ತೀನಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂತಂದ್ರೆ, ನಿನ್ನೆ ಎರಡು ದಿವಸದಿಂದಲೇ ಏನ್ ನಮ್ಮ B W S S B department ಇದೆ, B W S S B ಮತ್ತೆ ಮೈನರ್ ಇರಿಗೇಷನ್ ಅವ್ರ ಜೊತೆ ಒಂದು ಸಭೆ ನಡೆಸಿ ವೆಂಕಯ್ಯನಕೆರೆ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಅನಗೊಂಡಹಳ್ಳಿ ಜಡಗಿನಹಳ್ಳಿ ಹೋಬಳಿ ಕಸ್ಬಾಗೆ ಕರೆಕ್ಟ್ ಆಗಿ ಸೇರ್ಬೇಕಾದಂತ ನಲವತ್ಮೂರು ಎಂ ಎಲ್ ಡಿ ನೀರ್ ಸೇರ್ತಾರಂತ ಅಲ್ಲಿ ಪ್ರಗತಿ ಪರಿಶೀಲನೆ ಮಾಡಿ, ಅಲ್ಲಿದ್ದಂತ ಅಧಿಕಾರಿಗಳು, ಚೀಫ್ ಇಂಜಿನಿಯರ್ಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು, ಎ ಡಬ್ಲ್ಯೂ ಹತ್ರ ಎಲ್ಲ ಚರ್ಚೆ ಮಾಡಿ, ಆ ಭಾಗಗಳಿಗೆ ಹರಿತಾ ಇರ್ತಕ್ಕಂಥ ನೀರು ಸರಿಯಾದ ಪ್ರಮಾಣದಲ್ಲಿ ಹೋಗ್ತಾರ ಅಂತೇಳಿ, ನೀರಿನ ಗುಣಮಟ್ಟ ಸರಿಯಾಗದ ಅಂತೇಳಿ ಸಭೆ ನಡೆಸಿ ಅದನ್ನೆಲ್ಲ ಕೂಡ ಖಚಿತಪಡಿಸ್ಕೊಂಡು ಇವತ್ತು ಮೈನರ್ ಇರಿಗೇಷನ್ ಅವರು ಮತ್ತೆ B W S S B ಅವರು, ಅಂದ್ರೆ ಸಂಸ್ಕರಣಾ ಘಟಕಗಳು ಬಂದು B W S S B ಅವ್ರದ್ದು, ಪಂಪಿಂಗು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರದ್ದು. ಆ ಒಂದು ಸಭೆಯಲ್ಲಿ ನಮ್ಗೆ ನಂದಗುಡಿ ಮತ್ತೆ ಸೂಲಿಬೆಲೆ ಹೋಬಳಿಗೆ ನೀರ್ ಬೇಕಂತಂದ್ರೆ ಯಾವ್ದಾದ್ರು ಒಂದು ಘಟಕದಿಂದ ನಾವು ನೀರ್ನ ತಗೋಬೇಕು. ಇವಾಗಲೇ ಹೆಚ್ ಎನ್ ವ್ಯಾಲಿಯಿಂದ ನೀರು ಚಿಕ್ಕಬಳ್ಳಾಪುರದ ಕಡೆ, ಚಿಂತಾಮಣಿ ಕಡೆ, ಬಾಗೇಪಲ್ಲಿ ಕಡೆ ಹರ್ಕೊಂಡು ಹೋಗ್ತಾ ಇದೆ. ಹೆಚ್ ಎನ್ ವ್ಯಾಲಿ ನೀರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅಲ್ಲಿ ಕಡೆ ನೀರು ಹೋಯ್ತು. ಕೆ ಸಿ ವ್ಯಾಲಿ ನೀರಲ್ಲಿ ಈ ಕಡೆ ಅದು ಕೋಲಾರದ ಕಡೆಗೆ ಹೋಗ್ತಾರೆ, ಅಲ್ಲಿ ಕೂಡ ನೀರಲ್ಲಿ ಆಗದೆ. ವೃಷಭಾವತಿ ವ್ಯಾಲಿ ಅಂತೇಳಿ ಬಿ ವ್ಯಾಲಿ ಅಂತ ಅದನ್ನ ತುಮಕೂರು, ನೆಲಮಂಗಲ ಆ ಕಡೆ ತಗೊಂಡು ಹೋಗ್ತಾರೆ. ಆದ್ರಿಂದ ನಂದಗುಡಿ ಹೋಬಳಿಗೆ, ಸೂಲಿಬೆಲೆ ಹೋಬಳಿಗೆ ಪ್ರತ್ಯೇಕವಾದಂತ ಎಸ್ ಟಿ ಪಿ ಇಂದ ನಾವು ನೀರ್ ತರಬೇಕು ಅಂತೇಳಿ ಹೊರಮಾವ್ ಹತ್ರ ಅರವತ್ತು ಎಂ ಎಲ್ ಡಿ ಸಾಮರ್ಥ್ಯದ ಎಸ್ ಟಿ ಪಿ ನ ನಾವು ಚಾಲನೆಗೆ ತಂದು ಆ ಹೊರಮಾವಲ್ಲಿರ್ತಕ್ಕಂಥ ಅರವತ್ತು ಎಂ ಎಲ್ ಡಿ ನೀರ್ನ ಕೂಡ ನಂದಗುಡಿ ಸೂಲ್ಬೆಲೆಗೆ ಹರ್ಸ ಕೆಲಸನ ಇವತ್ತಿಗೆ ನಾನು ಆಗ್ಲೇ ಚಾಲನೆ ಕೊಟ್ಟು ಡಿ ಪಿ ಆರ್ ರೆಡಿ ಮಾಡಿ ಈಗಾಗ್ಲೇ ಬಂದಿದ್ದೀವಿ. ಸುಮಾರು ಬೆಟ್ಕೋಟೆ ಕೆರೆಗೆ ಹೆಚ್ ಎನ್ ವ್ಯಾಲಿಯಲ್ಲಿ ಬರಂತ ನೀರ್ನ ಬೆಟ್ಕೋಟೆ ಕೆರೆವರೆಗೂ ತಂದು ಬೆಟ್ಕೋಟೆ ಕೆರೆಯಿಂದ ಸೆಪರೇಟ್ ಆಗಿ ನಂದಗುಡಿ ಹೋಬಳಿಗೆ, ಸೂಲಿಬೆಲೆ ಹೋಬಳಿಗೆ ಸುಮಾರು ಐವತ್ತೊಂಬತ್ತು ಕೆರೆಗಳಿಗೆ ಅರವತ್ತು ಎಂ ಎಲ್ ಡಿ ನೀರ್ನ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಹರಿಸೋದಕ್ಕೋಸ್ಕರ ಈಗಾಗಲೇ ಎಲ್ಲಾ ಡಿ ಪಿ ಆರ್ ಎಲ್ಲ ತಯಾರಾಗದೆ ಇನ್ ಕೆಲವೇ ದಿನಗಳಲ್ಲಿ ಆ ಕೆಲಸ ಆಗೇ ಆಗುತ್ತೆ.